Jai Srimatha, ಜೈ Jai Srimatha. Shrimata ಅಪ್ಪಾಜಿಯ ಪಾದಕಮಲಗಳಿಗೆ ಕೋಟಿ ಕೋಟಿ ನಮನಗಳು. ಶ್ರೀಮಾತಾ ಅಪ್ಪಾಜಿಯ ಆಶೀರ್ವಾದದಿಂದ ಪ್ರತಿನಿತ್ಯ ನಂಬಲಾಗದಂಥ ಸಾವಿರಾರು ಪವಾಡಗಳು ನಡೀತಲೇ ಇದೆ. ಅಂಥದ್ದೇ ಒಂದು ಅದ್ಭುತವಾದ ಪವಾಡ ಮುಧೋಳದ ರಾಜೇಶ್ ಮತ್ತು ದೀಪಾ ಅವರ ಜೀವನದಲ್ಲಿ ನಡೆದಿದೆ. ಅದನ್ನು ನೀವೇ ಕೇಳಿ.
ಅದು ನಗರದ ಮಧ್ಯದಲ್ಲಿರುವ ಪ್ರದೇಶ. ಬೆಳಿಗ್ಗೆ ಬಂದು ನೋಡಿದರೆ ಶಟರ್ ಮುರಿದ ದೃಶ್ಯ. ಅಂಗಡಿ ಮಾಲೀಕರಿಗೆ ಫುಲ್ ಶಾಕ್. ಇದು ಸಂತೋಷ್ ಪ್ಲಾಜಾ ಬಟ್ಟೆ ಮಳಿಗೆ ಕಳ್ಳತನ ಪ್ರಕರಣ. ಶುಕ್ರವಾರ ತಡರಾತ್ರಿ ಮುಧೋಳ ನಗರಸಭೆ ಬಳಿ ಇರುವ ಈ ಮಳಿಗೆ ಕಳ್ಳತನವಾಗಿದೆ. ಶಟರ್ ಮುರಿದು ಮೇಲೆತ್ತಿ ಕಳ್ಳರು ಒಳನುಗ್ಗಿ ದರೋಡೆಗೈದಿದ್ದಾರೆ. ಪೊಲೀಸರು, ಶ್ವಾನದಳ, ಬೆರಳಚ್ಚು ತಜ್ಞರು ಬೀಡು ಬಿಟ್ಟಿದ್ರು. ಒಳನುಗ್ಗಿದ ಕಳ್ಳರು ಗಲ್ಲ ಪೆಟ್ಟಿಗೆಯಲ್ಲಿದ್ದ ನಗದು ದೋಚಿದ್ದಾರೆ. ಬಟ್ಟೆಗಳನ್ನು ಕದ್ದಿದ್ದಾರೋ ಇಲ್ವೋ ಎಂಬುದು ಇನ್ನೂ ಗೊತ್ತಾಗಿಲ್ಲ. ನಗರದ ಮಧ್ಯಭಾಗದಲ್ಲೇ ಇರುವ ನಮಗೆ ರಕ್ಷಣೆ ಇಲ್ಲದಂತಾಗಿದೆ ಅಂತ ಮಾಲೀಕರು ಗೋಳು ತೋಡಿಕೊಂಡ್ರು. ನಗರಸಭೆ ಮುಂಭಾಗವೇ ಈ ಗತಿಯಾದ್ರೆ ಇನ್ನು ಊರ ಹೊರಗಿರುವ ಜನರ ಪಾಡೇನು ಅಂತ ಆತಂಕವಾಗ್ತಿದೆ. ಕಳೆದ ಹಲವಾರು ದಿನಗಳಿಂದ ಕಳ್ಳರ ಹಾವಳಿ ಹೆಚ್ಚಾಗಿದೆ ಎಂಬ ಸುದ್ದಿಗಳು ಮುಧೋಳದಲ್ಲಿ ಕೇಳ್ತಾನೆ ಇತ್ತು. ಆದ್ರೀಗ ದೊಡ್ಡ ಕಳ್ಳತನದ ಮೂಲಕ ಆ ಭಯ ಮತ್ತಷ್ಟು ಹೆಚ್ಚಾಗಿದೆ.
ಶ್ರೀಮತ ಅಪ್ಪ, ಅಪ್ಪ ನಿಮ್ಮ ಆಶೀರ್ವಾದ, ನಿಮ್ ಕೃಪೆ ಎಷ್ಟು ಮಟ್ಟಿಗಿದೆ ಅನ್ನಕ್ಕೆ ಅಯ್ಯೋ ಒಂದ್ ದೊಡ್ಡ ಮಿರಾಕಲ್ ಆಗೋಗಿದೆ ಇವತ್ತು.
ಹಾಪ.
ಹಾ ಅಪ್ಪ, ದೀಪಾ ರಾಜೇಶ್ ಅಂತ ಇವರು ಮುದೋಳದವರಪ್ಪ, ಮುದೋಳದವರು. ಇವ್ರದ್ದಪ್ಪ ಸಂತೋಷ್ ಫ್ಯಾಷನ್ ಪ್ಲಾಜಾ ಅಂತ ದೊಡ್ಡ ಬಟ್ಟೆ ಅಂಗಡಿ ಇದೆ, ದೊಡ್ಡ ಶೋರೂಮ್ ಇದೆ. ಇದು ಬೆಳಗ್ಗೆ ನಿಮಗೆ ತಿಳಿಸಿದ್ದೆ ಅಪ್ಪ ನಾನು.
ಹೌದು ಹೌದು, ಗೊತ್ತಾಯ್ತು ಪುಟ್ಟ.
ಹಾ, ಅವ್ರದ್ದು ಇದೆ. ಅವರು ನಿನ್ನೆ ರಾತ್ರಿನೂ ಅವರು ಎಲ್ಲ ಕುಂಕುಮಾರ್ಚನೆ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇವತ್ ಬೆಳಗ್ಗೆ ಹೋಗಿ ನೋಡಿದಾಗ, ಅಂಗಡಿಗೆ ಹೋಗಿ ನೋಡಿದ್ರೆ ಪೂರ್ಣ ದರೋಡೆ ಆಗ್ಬಿಟ್ಟಿದೆ. ಅಂಗಡಿ ಫುಲ್ ಒಡೆದು ಫುಲ್ ಹೊರಗಡೆಯಿಂದನೂ ಎಲ್ಲ ಲಾಕ್ ಓಪನ್ ಆಗೋಗಿದೆ. ಹೊರಗಡೆ ಫುಲ್ ಅದ್ರೊಳಗಡೆ ಕ್ಯಾಶ್ 12 ಲಕ್ಷ ಕ್ಯಾಶ್ ಇದ್ದಿದ್ ಕ್ಯಾಶು ಮತ್ತೆ ಎಲ್ಲದನ್ನು ನೋಡಿದಾರೆ, ಯಾವ್ದು ಇಲ್ಲ, ಎಲ್ಲ ಫುಲ್ ಹೋಗ್ಬಿಟ್ಟಿದೆ ಅಂತ ಹೇಳಿ ಬೆಳಗ್ಗೆನೆ ಹತ್ತು ಗೋಳಾಡ್ತಾ ಇದ್ರು ನೋಡಿಯಪ್ಪ.
ಓಹೋ. ಹ್ಮ್ ಹ್ಮ್.
ಈ ಒಂದೊಂದು ಅವ್ರದ್ದು ಹಿಂಗೆ ನಮ್ ಇದ್ರಲ್ಲಿ ಇರೋದು ಅಷ್ಟು ದುಡ್ಡು ಹೋಗ್ಬಿಟ್ಟಿದೆ, ಎಲ್ಲ ಒಡೆದ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟಿದ್ದಾರೆ, ಲಾಕರ್ ಇಂದ ಹಿಡಿದು ಎಲ್ಲ ಒಡೆದ್ಬಿಟ್ಟಿದ್ದಾರೆ ಅಂತ ಹೇಳಿ ದೀಪಾ ಅವರು ಫೋನ್ ಮಾಡಿ ತುಂಬಾ ಹತ್ಗೋಡಾಡಿದ್ರು, ಹಿಂಗೆ ಅಂತ ತಿಳಿಸಿದ್ರು.
ಹೌದಪ್ಪ. ಹ್ಞೂ. ಹೌದಪ್ಪ.
ಅವಾಗ ತಕ್ಷಣನೇ ನಾನು ನಿಮಗೆ ತಿಳಿಸ್ದೆ ಅಪ್ಪ.
ಹ್ಞೂ ಪುಟ್ಟ.
ಮತ್ ಅವಾಗ್ಲೇ ಅವರು ಹೇಳಿದ್ರಿ, ನೀವು ಹೇಗೆ ಹೋಗಕ್ ಸಾಧ್ಯ, ಆ ದುಡ್ಡು ಹಂಗೆಲ್ಲ ಹೋಗಕ್ ಸಾಧ್ಯನೇ ಇಲ್ಲ, ಅಪ್ಪನ್ ಪೂರ್ಣ ಆಶೀರ್ವಾದ ಇರುತ್ತೆ, ಮತ್ತೆ ಹೋಗಲ್ಲೆಲ್ಲ ನೋಡಿ ಮಾಡು ಅಂತ ಹೇಳಿದ್ರಿ ಅಪ್ಪ.
<laughs>
ಹಾ ಅಪ್ಪ, ಅವರು ನೀವ್ ಹೇಳಿದ ತಕ್ಷಣ ನಾನು ಅವ್ರಿಗೆ ತಿಳಿಸ್ದೆ ಅಪ್ಪ, ಹಿಂಗೆ ನೋಡ್ರಿ ಅಂತ. ಅಪ್ಪ ಅವ್ರು ಹೋಗಿ ಮತ್ತೆ ಎಲ್ಲ ನೋಡಿದ್ರೆ ಅಪ್ಪ ಬ್ಯಾಗ್ ಅಲ್ಲೇ ಇದೆ, ಅದೊಂದ್ ದುಡ್ಡಿನ ಬ್ಯಾಗ್ ಒಂದ್ ಬಿಟ್ಟು ಎಲ್ಲ ಹೊಡೆದಿದಾರಂತೆ, ಎಲ್ಲ ಹೋಗಿದೆ, 12 ಲಕ್ಷ ಕ್ಯಾಶ್ ಅಷ್ಟು ಹಂಗೆ ಇದೆ ಅಂತ.
Very good, very good, very good, very good. ಹ್ಮ್
ಅವ್ರಿಗಂತೂ ಅಪ್ಪ ಇವ್ರು ಎಷ್ಟು ಫಾಲೋ ಮಾಡ್ತಾ ಇದಾರೆ ನಿಮ್ನ ಅಂದ್ರೆ, ಇವ್ರು ಇದ್ರಲ್ಲಿ ಪಂಡ್ರಾಪುರಕ್ಕೂ ಬಂದು ಅವ್ರ ಹುಟ್ಟದಬ್ಬ ಇತ್ತು ಅಂತ ನಿಮ್ಮ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಹೋಗಿದ್ರಂತಲ್ಲಪ್ಪ.
ಹ್ಮ್ ಹ್ಮ್ ಹೌದು.
ರಾಜೇಶ್ ಮತ್ತೆ ದೀಪಾ ಬಂದು.
ಹೌದಪ್ಪ.
ಹಾ ಅಪ್ಪ, ತುಂಬಾನೇ ಖುಷಿಯಿಂದ ಹೇಳ್ಕೊಳ್ತೀಯಾರಪ್ಪ. ನಾವು 12 ಲಕ್ಷ ಅಮ್ಮ ನಮ್ದು ದುಡ್ಡು ಪೂರ್ಣ ಹೋಗ್ಬಿಟ್ಟಿತ್ತು, ನನ್ನ ಅಪ್ಪ ಅಷ್ಟು ಉಳಿಸ್ಕೊಟ್ಬಿಟ್ರು, ನಮ್ಮ ಅಪ್ಪನ ಆಶೀರ್ವಾದ ಕೃಪೆ ಎಲ್ಲ ಹೋಗಿದೆ.
<laughs> ವೆರಿ ಗುಡ್.
ಅದು ಒಂದನ್ ಮಾತ್ರ ದುಡ್ಡಿನ ಬ್ಯಾಗ್ ಅವ್ರಿಗೆ ದುಡ್ಡು ಕಾಣ್ಸೇ ಇಲ್ಲ ಅವ್ರಿಗೆ ಬ್ಯಾಗು, ಇನ್ ಎಲ್ಲ ಹೋಗಿದೆ.
<laughs> ಹಾ
ಅದು ಇದ್ರಲ್ಲಿ ಇಟ್ಟಿದ್ದು ಕ್ಯಾಶ್ ಬ್ಯಾಗಲ್ಲಿ ಇಟ್ಟಿದ್ದು, ಲಾಕರ್ಲ್ಲಿ ಇಡ್ತಾರಲ್ಲ ಇದ್ರಲ್ಲೆಲ್ಲ ಅಪ್ಪ ಮುಂದೆ, ಅದ್ರಲ್ಲಿ ಬರೀ 28,000 ಇತ್ತಂತೆ, ಅದನ್ನ ಎಲ್ಲ ಎತ್ಕೊಂಡು ಹೋಗಿದಾರಂತೆ, ಇನ್ ಎಲ್ಲ ಹೋಗಿದೆ.
ಹಾ ಹಾ ಹಾ. <laughs>
ದುಡ್ಡು ಮಾತ್ರ 12 ಲಕ್ಷದ ಬ್ಯಾಗೇ ಅವ್ರಿಗೆ ಕಾಣಿಸಿಲ್ಲ ಅಂತ. ಅದ್ ಹೆಂಗೆ ಕಾಣಿಸ್ದೆ ಹೆಂಗ್ ಮಾಡುದು ನನ್ನ ಅಪ್ಪ, ನಮಗ್ ಗೊತ್ತಿಲ್ಲ ಅಮ್ಮ ಅಂತ ಹೇಳಿ.
ವೆರಿ ಗುಡ್. ಹಾ.
ಇಬ್ರು ಇದಾರೆ ಅಪ್ಪ ಲೈನಲ್ಲಿ, ಇಬ್ರು ಇದಾರೆ, ದೀಪಾ ಮತ್ತೆ ರಾಜೇಶ್ ಇಬ್ರು ಇದಾರೆ.
ಹಾಪ್ಪ.
ಇಷ್ಟೊತ್ತನಕ ಪೊಲೀಸ್ ಎಲ್ಲ ಬಂದಿದ್ರಂತೆ. ಹಂಗಾಗಿ ಅಮ್ಮ ಈಗ ಒಂದ್ ಅರ್ಧ ಗಂಟೆ ಮುಂಚೆ ಫೋನ್ ಮಾಡಿ ತುಂಬಾ ಖುಷಿ ಪಟ್ಬಿಟ್ರು, ನಾ ಇಬ್ರು ಬರ್ತೀವಿ, ನಾವಿಬ್ರು ಅಪ್ಪನ ಹತ್ರ ಮಾತಾಡ್ಬೇಕು ಅಂತ.
ಹಾಪ್ಪ.
ಈಗ ಇಬ್ರು ಲೈನಲ್ಲಿ ಇದ್ದಾರೆ, ಕನೆಕ್ಟ್ ಮಾಡ್ಲಾ ಅಪ್ಪ?
<laughs> ಹಾಪ್ಪ, ಮಾಡಪ್ಪ.
ಹ್ಮ್. ಪುಟ, ದೀಪಾ, ರಾಜೇಶ್ ಇಬ್ರು ಮಾತಾಡ್ರಪ್ಪ, ಅಪ್ಪಾಜಿ ಇದಾರೆ, ಆಶೀರ್ವಾದ ಮಾಡಿಸ್ಕೊಳ್ರಿ.
ಹಾಂ ಹಾಂ ಅಮ್ಮ. ಹಾಂ ಹಾಂ ಹಾಂ.
ಆಯ್ತಮ್ಮ.
Jai Srimatha ಅಪ್ಪಾಜಿ.
Jai Srimatha.
Jai Srimatha ಅಪ್ಪಾಜಿ.
ದೀಪಾ, ರಾಜೇಶ್.
ಅಪ್ಪಾಜಿ, ಹಾಂ
<laughs>
ಹಾಂ,
ಅಮ್ಮ, ಹಾಂ ಅಪ್ಪಾಜಿ.
ಹಾಪ್ಪ.
ಹಾಂ ಅಪ್ಪಾಜಿ, ನಿಮ್ಮ ಪಾದ ಕಮಲಗಳಿಗೆ ನಮ್ಮ ಕೋಟಿ ಕೋಟಿ ನಮಸ್ಕಾರ.
ಕೋಟಿ ಕೋಟಿ ನಮನಗಳು.
<laughs> ಹಾಪ್ಪ.
ಅಪ್ಪ, ನಾವು ಪಂಡ್ರಪುರಕ್ಕೆ ಬಂದಿದ್ವಲ್ಲಪ್ಪ, ನಮ್ಮ ಮನೆಯವ್ರ ಬರ್ತಡೇ ಇತ್ತು, ನೀವು ಹಾರ ಹಾಕಿ ಸ್ವೀಟ್ ತಿನ್ನಿಸಿ ವಿಶ್ ಮಾಡಿದ್ರಲ್ಲ ಅಪ್ಪಾಜಿ.
ಹೌದು ಪುಟ್ಟ. ಹೌದು ಪುಟ್ಟಮ್ಮ.
ಹಾಂ ಅಪ್ಪ, ನಮ್ದಿಲ್ಲಿ ಹಾಂ
ನಿನ್ನೆ ಅಂಗಡಿ ಶಟ್ರ್ ಹೊಡೆದು ಕಳವು ಮಾಡಿಬಿಟ್ಟಿದ್ದಾರೆ ಅಪ್ಪಾಜಿ. ಎಲ್ಲ ಕೌಂಟ್ರದಲ್ಲಿ ಇದ್ದಿದ್ದು 25-30 ಸಾವಿರ ರೂಪಾಯಿ ಎಲ್ಲ ಹೋಗಿದೆ.
ಹಾ ಹಾ
ಆಮೇಲೆ ಆಫೀಸ್ ರೂಮದ್ದು ಬಾಗ್ಲ ಒಡೆದಿದ್ದಾರೆ ಎಲ್ಲ. ಆಮೇಲೆ ಒಳಗಡೆನೂ ನಾವು ಇಟ್ಟಿದ್ದು ಸೇಫ್ ಲಾಕರ್ದಲ್ಲಿ ಇಟ್ಟಿದ್ದು ಒಂದು 10ರಿಂದ 12 ಲಕ್ಷ ರೂಪಾಯಿ ಇತ್ತು.
ಹಾ ಹಾ.
ಅದು ಇದ್ದಿದ್ದು ಬಾಗ್ಲಾನು ಈ ಕಡೆ ಓಪನ್ ಮಾಡಿದ್ದಾರೆ. ಅದು ಸೇಫ್ ಲಾಕರ್ದು ಬಾಗ್ಲಾನ ಓಪನ್ ಮಾಡಿಲ್ಲ ಅವರು, ಅದು ಕಾಣಿಸೇ ಇಲ್ಲ ಅವರಿಗೆ.
ಹಾ, ವೆರಿ ಗುಡ್. ಹಾ.
ನಮಗೆ ನಿಮ್ಮದೇ ಆಶೀರ್ವಾದ ಅಪ್ಪಾಜಿ.
<laughs> ಆಗ್ಲಪ್ಪ.
ಬೆಳಗ್ಗೆ ಅಪ್ಪ ಅವ್ರು ಫೋನ್ ಮಾಡಿದಾಗ ಎಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರು ನೋಡಿ ಅಪ್ಪ. ನಾನ್ ನಿಮ್ಗೆ ತಕ್ಷಣ ತಿಳಿಸಿದ್ನಲ್ಲ ಅಪ್ಪ, ಮತ್ತೆ ನೀವು ನೋಡಕ್ ಹೇಳಿದ್ರಿ, ನೋಡ್ರೆ ಅಲ್ಲೇ ಇದೆಯಂತಪ್ಪ, ಅದು ಓಪನ್ನೇ ಮಾಡಿಲ್ಲ ಅಂತ ಅವ್ರು.
ಹೌದಪ್ಪ. ಹೌದು.
ಪೊಲೀಸರು ಬರೋವರೆಗೂ ಒಳಗೆ ಹೋಗ್ಲಿಕ್ಕೆ ಕೊಟ್ಟಿರಲಿಲ್ಲಮ್ಮ.
ಹ್ಮ್
ಹೌದು.
ಆದರೂ ನಾನು ಅಪ್ಪಾಜಿ ಆಶೀರ್ವಾದ ಇದ್ದರೆ ಹಾಗೇನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನೋಡಿರಿ ಒಂದ್ಸಲ ಒಳಗೆ ಹೋಗಿ ಇರುತ್ತೆ ಇರುತ್ತೆ ಅಂತ ಫೋನ್ ಮಾಡ್ತಾ ಇದ್ದೆ ಅಮ್ಮ ಇವ್ರಿಗೆ.
ಹ್ಮ್ ಪುಟ್ಟ.
ಆದರೂ ಹಾಂ ಅಮ್ಮ,
<laughs>
ನಾವು ಮಧ್ಯಾಹ್ನ 1:30 ಗಂಟೆಗೆ ಒಳಗಡೆ ಹೋಗಿದ್ವಿ. ಅವಾಗ ನಾ ಎಲ್ಲ ನೋಡಿ ಇದನ್ನು ಮಾಡಿದ್ವಿ ಅಪ್ಪಾಜಿ.
Very good.
Amount ಅಲ್ಲೇ ಇತ್ತು ಅಪ್ಪಾಜಿ.
ಹ್ಮ್.
ಅಪ್ಪಾಜಿ ಎಲ್ಲ ನಿಮ್ಮ ಆಶೀರ್ವಾದ ಅಪ್ಪಾಜಿ, ಬೇರೆ ಏನೂ ಅಲ್ಲ ಅಪ್ಪಾಜಿ. ಇದು
<laughs> ಹೌದು ಮಗಳೇ.
ಈ ಥರ ಆಗಕ್ಕೆ ಸಾಧ್ಯನೇ ಇಲ್ಲ ಅಪ್ಪಾಜಿ. ಆ ಕೌಂಟ್ರ್ ಒಡೆದು ಅದು ಬ್ಯಾಗ್ ಪಕ್ಕದ್ದೆಲ್ಲ ಕಿತ್ತಾಡಿ ಹೋಗಿದ್ದಾರೆ ಅಪ್ಪಾಜಿ. ಆ ಬ್ಯಾಗ್ ಅವ್ರ ಕಣ್ಣಿಗೆ ಕಾಣಬಾರ್ದು ಅಂದರೆ ಇದು ನಿಮ್ಮ ಆಶೀರ್ವಾದ ಬಿಟ್ಟು ಮತ್ತೇನೂ ಅಲ್ಲ ಅಪ್ಪಾಜಿ ಇದು.
ಆಶೀರ್ವಾದನೇ ಅಪ್ಪಾಜಿ.
<laughs> ಆಗ್ಲಿ ಪುಟ್ಟ.
10-12 ಲಕ್ಷ ರೂಪಾಯಿ ಬಿಟ್ಟು ಕಾಯಿನ್ಸ್ ಸದ್ಯಕ್ಕೆ ತೊಗೊಂಡು ಹೋಗಿದ್ದಾರೆ.
ಕಾಯಿನ್ಸು ತಗೊಂಡೋಗಿದ್ದಾರೆ.
1 ರೂಪಾಯಿ 2 ರೂಪಾಯಿ ಕಾಯಿನ್ಸು
ಹಾ ಹಾ.
ಅದು ಕಾಯಿನ್ಸ್ ಒಂದು ಚೀಲ ಇರುತ್ತೆ ಅಪ್ಪಾಜಿ. 5 ರೂಪಾಯಿ ಕಾಯಿನು, 10 ರೂಪಾಯಿ ಕಾಯಿನು, 2 ರೂಪಾಯಿ ಕಾಯಿನು ಎಲ್ಲ ಇರುತ್ತೆ ಅಪ್ಪಾಜಿ ಅದರೊಳಗೆ.
ಹ್ಮ್
ಆ ಚೀಲ ಕೂಡ ಹೊತ್ಕೊಂಡು ಹೋಗಿದ್ದಾರೆ ಅಪ್ಪಾಜಿ, ಅದನ್ನು ಬಿಟ್ಟಿಲ್ಲ.
ಹ್ಮ್. ಇದು ಕಾಣದ ಹಾಗೆ.
ಹಾಂ ಅಪ್ಪಾಜಿ. ಆಮೇಲೆ CCTV ಎಲ್ಲ ಅದು ಕ್ಯಾಮ್ರಾ ಆಫ್ ಮಾಡಿ ಅದು DVR ಸುದಾ ಒಯ್ದಿದ್ದಾರೆ ಅಪ್ಪಾಜಿ.
ಒಯ್ದಿದ್ದಾರೆ, DVRನು ಒಯ್ದಿದ್ದಾರೆ ಅದನ್ನು.
ಹೌದಾ? ಹ್ಮ್ ಹ್ಮ್.
ಅಂದರೆ ಅದು ಮತ್ತೆ ರೆಕಾರ್ಡ್ ಕಾಣಬಾರ್ದು ಅಂಥೇಳಿ ಎಲ್ಲ ಒಯ್ದು ಬಿಟ್ಟಿದ್ದಾರೆ ಅಪ್ಪಾಜಿ.
<laughs> ಆಗ್ಲಿ.
ಹ್ಞೂ ಅಪ್ಪಾಜಿ, ಇದು ನಮ್ಮ ಪುಣ್ಯ ಅಪ್ಪಾಜಿ, ನೀವು ನಮ್ಗೆ ಸಿಕ್ಕಿರೋದು.
<laughs> ಆಗ್ಲಿ. ಜಗನ್ಮಾತೆ ಲೀಲಾ ವಿಲಾಸ. ಬಹಳ ಸಂತೋಷ ಆಯ್ತು.
ತುಂಬ ಧನ್ಯವಾದಗಳು ಅಪ್ಪಾಜಿ ನಿಮಗೆ.
ಹ್ಞೂ, ಬೆಳಗ್ಗೆ ನನಗೂ ಏನಪ್ಪ ಹೀಗೆ ಅನಿಸ್ತು.
ಹಾಂ ಅಪ್ಪಾಜಿ.
ವೆರಿ ಗುಡ್.
ಹಾಂ ಅಪ್ಪಾಜಿ. ಹಾಂ ಅಪ್ಪಾಜಿ, ತುಂಬ thanks ಅಪ್ಪಾಜಿ.
ತುಂಬ
<laughs> ಅಪ್ಪ ಜೊತೆಲೇ ಇದ್ದಾರೆ ಅನ್ನೋದು ಗೊತ್ತಾಯ್ತಾ?
ಹಾಂ ಅಪ್ಪಾಜಿ, ನಮ್ಗೆ ಯಾವಾಗಲೂ ಅನಿಸ್ತಾ
ಅಪ್ಪಾಜಿ ನಮ್ಗೆ ಯಾವಾಗಲೂ ನಮ್ಮ ಜೊತೆಲೇನೆ ಇದ್ದೀರಾ ಅಪ್ಪಾಜಿ ನೀವು.
<laughs>
ನಮ್ಮ ಜೊತೆ ಯಾವಾಗಲೂ ಇದ್ದೀರಾ ಅಪ್ಪಾಜಿ. ಆದರೆ ಇದೊಂದು ದೊಡ್ಡ ವಿಷಯ ಮಿರಾಕಲ್ ಆಯಿತು ಅಪ್ಪಾಜಿ ನಮಗೆ.
ಹೌದು
ದಿನ ದಿನ ಅನುಭವ ಆಗ್ತಾನೆ ಇರುತ್ತೆ ಅಪ್ಪಾಜಿ ನೀವು ಇರೋದು ನಮ್ಮ ಜೊತೆ. ಆದರೆ ಇದು ತುಂಬ ದೊಡ್ಡ ವಿಷಯ ಆಯ್ತು ಅಪ್ಪಾಜಿ.
ಹೌದು, ರಾಜೇಶ್ಗಂತೂ ತಡ್ಕೊಳಕ್ಕಾಗ್ತಿಲ್ಲ ಸಂತೋಷ, ಕಣ್ಣೀರು ಬರ್ತಿದೆ.
ಹಾಂ ಅಪ್ಪಾಜಿ.
<laughs> ಆಯ್ತು.
ಹಾಂ ಅಪ್ಪಾಜಿ. ಅವ್ರು ಬೆಳಿಗ್ಗೆ ಎಲ್ಲ ಅವ್ರ ಫೋನ್ ಬಂದ ತಕ್ಷಣ ಕೈ ಕಾಲೆಲ್ಲ ನಡುಗ್ತಾ ಇತ್ತು ಅಪ್ಪಾಜಿ ಅವ್ರದ್ದು. ಏನೂ ಕುಡ್ದಿಲ್ಲ ಅಪ್ಪಾಜಿ, ಹಾಗೆ ಓಡೋದ್ರು.
ಮತ್ತಲ್ವೇ ಅಪ್ಪ. ಹೌದಪ್ಪ.
ಹ್ಞೂ thank you ಅಪ್ಪಾಜಿ.
ಆಗ್ಲಿ.
ನಿಮ್ಮ ಆಶೀರ್ವಾದ ಅಪ್ಪಾಜಿ.
ಸಣ್ಣ ಅಮೌಂಟ್ ಆದ್ರೆ ಅಪ್ಪ, ಚಿಕ್ಕ ಸ್ವಲ್ಪ ಅಮೌಂಟ್ ಆದ್ರೆ ಏನಾರು ಹೇಳ್ಬೋದಪ್ಪ. ಈಗ 12 ಲಕ್ಷ ಗಟ್ಲೆ ಅಂತ ಅನ್ನುವಾಗಪ್ಪ ನಿಮ್ ಇದಕ್ಕೆ ಇದ್ ಮಾಡಕ್ಕೆ ಸಾಧ್ಯ ಇಲ್ಲ ಅಪ್ಪ.
ಹೌದಪ್ಪ.
ಎಲ್ಲ ನಿಮ್ ಕೃಪೆ, ನಿಮ್ ಆಶೀರ್ವಾದ ಅಪ್ಪ.
ಹೌದು.
ಅವರು ನೆನ್ನೆನೂ ಅಪ್ಪ ನೋಡಿ ದೇವಿ ಕವಚ ಕುಂಕುಮಾರ್ಚನೆ ಮಾಡಿ ಎಲ್ಲಾ ಮಾಡಿದ್ದಾರೆ ಅಪ್ಪ.
ಕಾಯಿನ್ಸು.
ಅವ್ರು ಬೆಳಗ್ಗೆ ಅದೇ ಹೇಳ್ಕೊಂಡ್ಲು, ದೇವಿ ಕವಚ ಎಲ್ಲಾ ಮಾಡಿದೀನಿ ಅಮ್ಮ, ಯಾಕಮ್ಮ ನನ್ನ ಅಪ್ಪ ನನ್ ಇಷ್ಟು ನಂಬ್ಕೊಂಡಿದೀವಿ ಅಂತ. ಅವಾಗ ನೀವು ತಕ್ಷಣನೇ ನೀವು ನನ್ ಕಳ್ಸಿದ ತಕ್ಷಣ ತಿಳ್ಸಿದ ತಕ್ಷಣ ನೀವ್ ಹೇಳಿದ್ರಲ್ಲ ಅಪ್ಪ, ಪೂರ್ಣ ಆಶೀರ್ವಾದ ಇದೆ, ಹೇಗ್ ಸಾಧ್ಯ ಕಳಿಯಕ್, ಪೂರ್ಣ ಆಶೀರ್ವಾದ ಇದೆ ಪುಟ ಅಂತ ಹೇಳಿದ್ರಿ, ನೋಡಕ್ ಹೇಳಿದ್ರಿ.
ಹೌದಪ್ಪ. ಹೌದಪ್ಪ.
ನೋಡಿ ಅಪ್ಪ, ನಿಮ್ಮ ಆಶೀರ್ವಾದ ನಿಮ್ ಕೃಪೆ ಅಲ್ಲೇ ಇದೆಯಂತೆ.
ಹೌದಪ್ಪ. ಬಹಳ ಸಂತೋಷ ಆಯ್ತು ಮಗಳೇ. ಜಗನ್ಮಾತೆಯ ಆ ದಿವ್ಯ ಶಕ್ತಿನ ಕಂಡು ಬಹಳ ಸಂತೋಷ ಆಯ್ತು.
ಹಾಂ ಅಪ್ಪ.
ನಂಬಿದವರು ಯಾವತ್ತೂ ಕೈ ಬಿಡಲ್ಲ.
ಹಾಂ ಅಪ್ಪ. ಹಾಂ ಅಪ್ಪ, ನಾವು ಮೊದಲೆಲ್ಲ ಪೂಜೆ ಮಾಡ್ತಿದ್ವಲ್ಲಪ್ಪ, ಆದರೆ ಈ ಥರ ನಮಗೆ ಅನುಭವಗಳು, ಜಗನ್ಮಾತೆ ನಮ್ಮ ಜೊತೆ ಇರೋ ಅನುಭವಗಳು ಆಗ್ತಾ ಇರಲಿಲ್ಲಪ್ಪ.
<laughs>
ಈಗ ನಿಮ್ಮ ಗ್ರೂಪ್ ಸೇರಿದಾಗಿಂದ ಇದನ್ನ ಫಾಲೋ ಮಾಡ್ತಾ ಇದ್ದಾಗಿಂದ ಅಪ್ಪಾಜಿ ರೂಪದಲ್ಲಿ ಜಗನ್ಮಾತೆ ನಮ್ಮ ಜೊತೆ ಇರೋದು ನಮಗೆ ಮೇಲಿನ ಮೇಲೆ ಅದನ್ನು ಅನುಭವ ಆಗ್ತಾ ಇದೆ ಅಪ್ಪ.
ಹೌದು ಪುಟ್ಟ.
ಹಾಗಾಗಿ ನಮ್ಗೆ ಏನೇ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಬಂದರು, ದೊಡ್ಡ ಪ್ರಾಬ್ಲಮ್ ಬಂದರು ನಾವೇನು ಟೆನ್ಷನ್ ತೊಗೊಳಲ್ಲಪ್ಪ, ಎಲ್ಲ ಅಪ್ಪಾಜಿ ಪಾದಕ್ಕೆ ಹಾಕ್ಬಿಡ್ತೀವಿ.
<laughs> ಬಹಳ ಒಳ್ಳೇದು ಮಗಳೇ.
ಹಾಂ ಅಪ್ಪಾಜಿ, ನನ್ನ ಮಕ್ಕಳ ಮೇಲೆ, ನನ್ನ ಮನೆಯವ್ರ ಮೇಲೆ, ನನ್ನ ಕುಟುಂಬದ ಮೇಲೆ ನಿಮ್ಮ ಸಂಪೂರ್ಣ ಆಶೀರ್ವಾದ ಯಾವಾಗಲೂ ಇರಲಿ ಅಪ್ಪ.
ಎಲ್ಲರಿಗೂ ಪೂರ್ಣ ಆಶೀರ್ವಾದ ಇದೆ.
ಹಾಂ ಅಪ್ಪ, ನನ್ನ ಮಗ ಸಂಪ್ರೀತ್ ಅಂತ ಅಪ್ಪ, ಹೃತಿಕ್ ಅಂತ ಇಬ್ಬರು ಗಂಡು ಮಕ್ಕಳು, ಅವ್ರ ಮೇಲೂ ನಿಮ್ಮ ಪೂರ್ಣ ಆಶೀರ್ವಾದ ಇರಲಿ ಅಪ್ಪ.
ಆಗ್ಲಿ ಪುಟ್ಟ, ಇಡೀ ಕುಟುಂಬಕ್ಕೆ ಪೂರ್ಣ ಆಶೀರ್ವಾದ ಇದೆ.
ಹಾಂ ಹಾಂ ಅಪ್ಪ, thank you ಅಪ್ಪ.
Jai Srimatha ಕಣ್ಣ, ನಗ್ತಾ ಇರಿ.
Thank you Appaji, thank you, thank you Appaji. Jai Srimatha Appaji.
ದಿನಾ ಆಶೀರ್ವಾದದ ಹಾಡು ಕೇಳು, ಅದೇ ಆಶೀರ್ವಾದ.
ಹಾಂ ಅಪ್ಪ, ಕೇಳ್ತಿರ್ತೀನಪ್ಪ, 2-3 ಸಲ ಅಂತೂ ಕೇಳ್ತಾನೆ ಇರ್ತೀನಪ್ಪ ನಾನು.
ಆಗ್ಲಿ ಪುಟ್ಟ, ಆಗ್ಲಿ.
ಹಾಂ ಅಪ್ಪ.
ಇವತ್ ಬೆಳಗ್ಗೆನು ಕೇಳ್ಕೊಂಡ್ ಹೋಗಿಯಾರೆ ಅಪ್ಪ ಅವರು. ಮತ್ತೆ ನೀವು ನಿಮ್ಮ ಹತ್ರ ಆಶೀರ್ವಾದ ಕೇಳಿದ್ರಲ್ವಾ, ಅದಾದ್ಮೇಲೂ ಅವ್ರು ಹಾಡ್ ಕೇಳ್ಕೊಂಡು ಹೋಗಿಯಾರೆ.
ಒಳ್ಳೇದಾಯ್ತು ನೋಡುದ್ಯಾ, ಅದಕ್ಕೆ ಹೇಳಿರೋದು ಕುಗ್ಗದಿರು ಕುಂದದಿರು ಮಗಳೇ ಭಯವೇಕೆ. ಆಗ್ಲಪ್ಪ.
ಇಲ್ಲ, ನೀವು ನಮ್ಮ ಜೊತೆ ಇದ್ದಾಗ ನಾವು ಯಾವುದು ಟೆನ್ಷನ್ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಅಪ್ಪಾಜಿ. ಈಗ ಇನ್ಮೇಲಂತೂ ಯಾವುದೂ ಇಲ್ಲ ಅಪ್ಪಾಜಿ.
<laughs> ಆಗ್ಲಿ ಪುಟ್ಟ, ಪೂರ್ಣ ಆಶೀರ್ವಾದ ಇದೆ.
Thank you ಅಪ್ಪ.
ಯಾವಾಗಲೂ ನಮ್ಮ ಜೊತೆಯಲ್ಲೇ ಇರ್ತಾರೆ ಅಪ್ಪಾಜಿ ನೀವು.
ಹೌದಪ್ಪ, ಹೌದು. Jai Srimatha.
Thank you ಅಪ್ಪ. ಜೈ ಶ್ರೀ ಮಾತಾ ಅಪ್ಪ.
ಜೈ ಶ್ರೀಮಾತಾ ಅಪ್ಪಾಜಿ.
ಯುಗಾದಿ ಹಬ್ಬಕ್ಕೆ ಪೂರ್ಣ ಆಶೀರ್ವಾದಗಳು. ಜೈ
Thank you Appaji, thank you.
Thank you ಅಪ್ಪ, thank you ಅಪ್ಪ.
Jai Srimatha.
Jai Shri Mata ಅಪ್ಪ.
Jai Shri Mata ಅಪ್ಪ. ಅಮ್ಮ ಜೈ ಶ್ರೀ ಮಾತಾ ಅಮ್ಮ.
Jai Srimatha Ammaji.
Jai Shri Mata ಪುಟ, ಜೈ ಶ್ರೀ ಮಾತಾ ಕಣ್ರು.
ಅಪ್ಪಾಜಿ ಆಶೀರ್ವಾದ ಆದಮೇಲೆ ನಂಬಲಾಗದಂಥ ಸಾವಿರಾರು ಪವಾಡಗಳು ಪ್ರತಿನಿತ್ಯ ನಡೆಯುತ್ತಲೇ ಇರುತ್ತವೆ. ಅಪ್ಪಾಜಿ ಆಶೀರ್ವಾದ ಮಾಡಿದ ಮೇಲೆ ನಡೆದೇ ನಡೆಯುತ್ತೆ, ನಡೀಲೇಬೇಕು. ಅದಕ್ಕೆ ಈ ಘಟನೆಯೇ ಸಾಕ್ಷಿ. ಬೆಳಿಗ್ಗೆ ದೀಪಾ ಅವರು ಫೋನ್ ಮಾಡಿ, ಅಪ್ಪ ಅಂಗಡಿ ದರೋಡೆ ಆಗಿಬಿಟ್ಟಿದೆ, ಎಲ್ಲನೂ ಕದ್ಕೊಂಡು ಹೋಗಿದ್ದಾರೆ, 12 ಲಕ್ಷ ರೂಪಾಯಿ ಲಾಕರಲ್ಲಿರುವ 12 ಲಕ್ಷ ರೂಪಾಯಿನೂ ತಗೊಂಡೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಪ್ಪ ಅದು ಹೇಗಾಗುತ್ತೆ, ಅಲ್ಲಿ ನನ್ನ ಆಶೀರ್ವಾದ ಇದೆ, ಇನ್ನೊಮ್ಮೆ ಹೋಗಿ ಚೆಕ್ ಮಾಡು, ಹುಡುಕ್ ನೋಡು, ಇರುತ್ತೆ ಅಂತ ಅಪ್ಪನೇ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಇಲ್ಲಿ ನೀವು ಗಮನಿಸಿ, ಅಪ್ಪ ಆಶೀರ್ವಾದ ಮಾಡಿ ಹೇಳಿದ ಮೇಲೇ ಅಲ್ಲಿ ಅಂಗಡಿ ಹೋಗಿ ಚೆಕ್ ಮಾಡಿ ಹುಡ್ಕಾಡಿದ ಮೇಲೆ ದುಡ್ಡಿನ ಬ್ಯಾಗು ಸಿಗತ್ತೆ. ಇಲ್ಲಿ ಅಪ್ಪಾಜಿ ಆಶೀರ್ವಾದ ಆಗಿದ್ಮೇಲೆ, ಅದಕ್ಕಿಂತ ಮುಂಚೆ ಎಲ್ಲರೂ ಹೋಗಿ ನೋಡಿದ್ದಾರೆ. ಇವಾಗ ಅಪ್ಪ ಆಶೀರ್ವಾದ ಆದಮೇಲೆ ಅಲ್ಲಿ ಆ ದುಡ್ಡು ಸಿಕ್ಕಿರೋದು. ಅಪ್ಪ, ನಿಮ್ಮ ಆಶೀರ್ವಾದ, ಪ್ರೀತಿ, ಕರುಣೆ ಯಾವಾಗಲೂ ಈ ನಿಮ್ಮ ಮಕ್ಕಳ ಮೇಲೆ ಹೀಗೆ ಇರಲಿ ಅಪ್ಪ. ಹೀಗೆ ನಮ್ಮನ್ನು ಕೈ ಹಿಡ್ಕೊಂಡು ಭಕ್ತಿ ಮಾರ್ಗದಲ್ಲಿ ಕರ್ಕೊಂಡು ಹೋಗಿ ಅಪ್ಪ.
ಅಪ್ಪ, ನಮ್ಮದೇನಿಲ್ಲಪ್ಪ, ಎಲ್ಲ ನಿಮ್ಮದೇ. ನೀವಿಟ್ಟಾಗಿರ್ತೀವಿ, ನೀವು ನಡೆಸ್ದಂತೆ ನಡಿತೀವಿ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Jai Srimatha ಅಪ್ಪಾಜಿ, ಜೈ Jai Srimatha ಅಪ್ಪಾಜಿ.
ದೈವಾಂಶ ಸಂಭೂತ ಎನ್ನುತ್ತಲಿ ಭಜಿಸುತ್ತಿರೇ, ದೈವಾಂಶ ಸಂಭೂತ ಎನ್ನುತ್ತಲಿ ಭಜಿಸುತ್ತಿರೇ. ಹರಿವುದು ಹೃದಯದಲ್ಲಿ ಭಕ್ತಿ ಭಾವದ ಹೊನಲು, ನಗುಮೊಗದಿ ಹರಸುತ್ತಿರೆ ಭಕ್ತಾದಿಗಳನ್ನು, ನಗುಮೊಗದಿ ಹರಸುತ್ತಿರೆ ಭಕ್ತಾದಿಗಳನ್ನು. ಕಾಣುವರು ನಿಮ್ಮಲ್ಲಿ ದೇವಿಯ ರೂಪವನು, ಕಾಣುವರು ನಿಮ್ಮಲ್ಲಿ ದೇವಿಯ ರೂಪವನು, ಕಾಣುವರು ನಿಮ್ಮಲ್ಲಿ ದೇವಿಯ ರೂಪವನು. ದೈವಾಂಶ ಸಂಭೂತ ಎನ್ನುತ್ತಲಿ ಭಜಿಸುತ್ತಿರೇ. ಒಲಿದಿಹರು ಮಾತೆಯರು ಕಳುಹಿಹರು ನಿಮ್ಮನ್ನು, ಮನದ ಕಸವ ತೊಳೆದು ಭಕ್ತಿ ರಸ ತುಂಬೆ. ಕೋಟಿ ಸಂಖ್ಯೆಯಲಿಂದು ಬರುತಿಹರು ಭಕ್ತ ಜನ, ಕೋಟಿ ಸಂಖ್ಯೆಯಲಿಂದು ಬರುತಿಹರು ಭಕ್ತ ಜನ. ಅಪ್ಪಾಜಿ ದರುಶನವ ಪಡೆದು ಪಾವನರಾಗೆ, ಅಪ್ಪಾಜಿ ದರುಶನವ ಪಡೆದು ಪಾವನರಾಗೆ. ದೈವಾಂಶ ಸಂಭೂತ ಎನ್ನುತ್ತಲಿ ಭಜಿಸುತ್ತಿರೇ.